ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಮುರಾರ್ಜಿ ದೇಸಾಯಿದು ಎರಡು ಸಾವಿರದ ಇಪ್ಪತ್ತ ಎರಡರದ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಹಿಂದಿನ ಎಲ್ಲ ಎರಡು ಸಾವಿರದ ಹದಿನೇಳರಿಂದ ಒಂದಿಷ್ಟು ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಆ ಅಫಿಷಿಯಲ್ ಕ್ವಶನ್ ಪೇಪರ್ ಒಳಗಡೆ ಆ, ಗಣಿತ, ವಿಜ್ಞಾನ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ. ಸಮಾಜ ವಿಜ್ಞಾನದ ಎರಡು ಸಾವಿರದ ಇಪ್ಪತ್ತೆರಡು ಪ್ರಶ್ನೆ ಪತ್ರಿಕೆಗಳು ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳೇ ಏನಾಗ್ತಾವಪ್ಪ ಅಂದ್ರೆ ಅತಿ ಹೆಚ್ಚು ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ. ನೀವು ಅಲ್ಲಿ ನಾವು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೋತಿದ್ದಾಗ ನೋಡಿರ್ಬೋದು ಎಷ್ಟು ಸಲ ಈ ಕ್ವಶನ್ಸ್ಗಳು ಬಂದವ್ರಿ ಅಂತೇಳಿ. ಅಂದ್ರೆ ಇವೇ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಅದಕ್ಕೋಸ್ಕರ ಈ ಕ್ವಶನ್ ಪೇಪರ್ಗಳನ್ನು ನೋಡ್ರಿ. ಕ್ವಶನ್ಸ್ ಯಾವ ಥರ ಇದಾವೆ ಅಂತ ನೋಡ್ರಿ. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಪವಿತ್ರ ಗಂಗಾ ನದಿ ಹುಟ್ಟುವ ಸ್ಥಳ ಯಾವುದು ಅಂತೇಳಿ ಅಲ್ಲಿ ಆಪ್ಷನ್ಸ್ಗಳನ್ನ ಬೇರೆ ತರ ಕೊಟ್ಟಿದ್ರು, ಬಟ್ ಇಲ್ಲಿ ಆಪ್ಷನ್ಸ್ಗಳನ್ನ ಬೇರೆ ತರ ಕೊಟ್ಟಿದ್ದಾರೆ. ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಾನೆ ಇದನ್ನ, ಕರ್ನಾ ಆ, ಗಂಗಾ ನದಿ ಹುಟ್ಟುವುದು ಎಲ್ಲಿ ಅಂತ. ಅಲ್ಲಿ ಗಂಗೋತ್ರಿ ಅಂತ ಆಪ್ಷನ್ಸ್ ಇತ್ತು, ಅದನ್ನ ನಾವು ರೈಟ್ ಆನ್ಸರ್ ಆಗ್ತಿದ್ದೇವೆ. ಬಟ್ ಇಲ್ಲಿ ಗಂಗಾ ನದಿ ಹುಟ್ಟುವ ಸ್ಥಳ ಗಂಗೋತ್ರಿ ಅಂತ ಆಪ್ಷನ್ ಆಪ್ಷನ್ಸ್ ಇಲ್ಲ, ಬಟ್ ಶ್ರೇಣಿಗಳನ್ನು ಕೊಟ್ಟಿದ್ದಾನೆ, ಯಾವ ಶ್ರೇಣಿ ಒಳಗಡೆ ಇದು ಹುಟ್ಟುತ್ತದೆ ಅಂತೇಳಿ. ಪಶ್ಚಿಮ ಘಟ್ಟಗಳು, ಪಶ್ಚಿಮ ಘಟ್ಟಗಳು ಇದು ಹಿಮಾಲಯ ಪರ್ವತ ಶ್ರೇಣಿಗಳು ಏನಿದಪ್ಪ ಅಂದ್ರೆ ಗಂಗಾ ನದಿ ಮೇಲೆ ಕಂಡು ಬರ್ತದೆ. ಪಶ್ಚಿಮ ಘಟ್ಟಗಳದಾಗಂತೂ ಸಂ- ಸಂಬಂಧ ಇಲ್ಲ. ಪೂರ್ವ ಘಟ್ಟಗಳು ಕೂಡ ದಕ್ಷಿಣ ಭಾರತದಲ್ಲಿನೇ ಕಂಡು ಬರ್ತವೆ. ಪಶ್ಚಿಮ ಘಟ್ಟಗಳು ಕೂಡ ಅಲ್ಲ, ಪೂರ್ವ ಘಟ್ಟಗಳಲ್ಲ. ಇನ್ನು ಸಾತ್ಪುರ ಶ್ರೇಣಿ ಒಳಗಡೆ ವಿಂಧ್ಯ ಪರ್ವತ ಅತ್ಯಂತ ಎತ್ತರವಾದದ್ದು ನಮ್ಗೆ ಗೊತ್ತಿರ್ತದೆ, ಅಲ್ಲಿ ಇದು ಹುಟ್ಟಂಗಿಲ್ಲ. ಹಾಗಾದ್ರೆ ಇದು ಹಿಮಾಲಯ ಪರ್ವತ ಶ್ರೇಣಿ ಒಳಗಡೆ ಆಪ್ಷನ್ ಸಿ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಹಿಮಾಲಯ ಪರ್ವತ ಶ್ರೇಣಿ ಒಳಗಡೆ ಸಾಕಷ್ಟು ನದಿಗಳು ಹುಟ್ಟುತ್ತವೆ, ಸಾಕಷ್ಟು ಬೆಟ್ಟಗಳು ಕಂಡು ಬರ್ತವೆ. ಹೀಗಾಗಿ ಆ, ನಾವು ಗಂಗಾ ನದಿಯನ್ನ ಭಾರತದ ನದಿಗಳ ತಾಯಿ ಅಥವಾ ಗಾ ಭಾರತದ ಪವಿತ್ರವಾದ ನದಿ ಅಂದ್ರೆ ಗಂಗಾ ನದಿ ಅಂತೇಳಿ ಕರಿತೀವಿ. ಇದು ಹಿಮಾಲಯ ಪರ್ವತ ಶ್ರೇಣಿ ಒಳಗಡೆ ಹುಟ್ಟುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬೇಲೂರು ಮತ್ತು ಹಳೆಬೀಡಿನ ದೇವಾಲಯಗಳನ್ನ ಕಟ್ಟಲು ಬಳಸಿರುವ ಕಲ್ಲುಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾನೆ ಎಕ್ಸಾಮ್ಸ್ ಅಲ್ಲಿ. ಬೇಲೂರು ಮತ್ತು ಹಳೆಬೀಡು ಅಂದ ತಕ್ಷಣನೇ ಇವು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂತಹ ಪ್ರಸಿದ್ಧವಾದಂತಹ ಸ್ಥಳಗಳು. ಬೇಲೂರು ಒಳಗಡೆ ಚೆನ್ನಕೇಶವ ದೇವಾಲಯ, ಇವೆಲ್ಲ ಆ, ಹೊಯ್ಸಳರ ಕಾಲದಲ್ಲಿ ಪ್ರಸಿದ್ಧವಾದಂತಹ ದೇವಾಲಯಗಳು ಅಂತ ಕರಿತೀವಿ. ಹಾಗಾದ್ರೆ ಯಾವ ಶಿಲೆಯಲ್ಲಿ? ಅಮೃತ ಶಿಲೆಗಳು ಅಲ್ಲ, ಮರಳು ಕಲ್ಲಲ್ಲ, ನೆಕ್ಸ್ಟ್ ಕಡಪ ಕಲ್ಲಲ್ಲ. ಅವರು ಬಳಪದ ಕಲ್ಲುಗಳಿಂದ ಏನು ಮಾಡ್ತಾರಪ್ಪ ಅಂದ್ರೆ ಈ ಬೇಲೂರು ಮತ್ತು ಹಳೆಬೀಡಿನ ದೇವಾಲಯಗಳನ್ನ ಆ, ಕಟ್ಟಲು ಬಳಸಿರುವಂಥ ಕಲ್ಲುಗಳಂತೇಳಿ ನಾವು ನೋಡ್ತೀವಿ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ತೀರ ಪ್ರದೇಶದ ಮೈದಾನಗಳಲ್ಲಿ ನೆಲೆಸಿರುವ ಜನರ ಮುಖ್ಯ ಕಸುಬು. ಇಲ್ಲಿ ಕ್ವಶನ್ಸ್ನ ಇಂಡೈರೆಕ್ಟ್ ಆಗಿ ಕೇಳಿದಾನೆ. ಮತ್ತ ಕರಾವಳಿ ಜನರ ಮುಖ್ಯ ಕಸುಬು ಏನು ಅಂತ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳಿದಾನೆ. ಇಲ್ಲಿ ಮತ್ತೆ ತೀರ ಪ್ರದೇಶ, ತೀರ ಪ್ರದೇಶ ಅಂದ್ರೇನು? ಕರಾವಳಿ ಪ್ರದೇಶನೇ ತೀರ ಪ್ರದೇಶ ಅಂತಲೂ ಕೂಡ ಕರೀತಾರೆ. ಹಾಗಾದ್ರೆ ತೀರ ಪ್ರದೇಶದ ಕರ ಮೈದಾನದಲ್ಲಿ ಜನಿಸಿರುವ ಮುಖ್ಯ ಕಸುಬು ಏನಪ್ಪಾ ಅಂದ್ರೆ ಮೀನುಗಾರಿಕೆ ಮಾಡ್ತಾರೆ. ಹೀಗಾಗಿ ಆಪ್ಷನ್ಸ್ ಇದನ್ನ ಬಿ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ದ ನೋಡ್ರಿ, ಭಾರತದ ಅತಿ ದೊಡ್ಡ ಉಪ್ಪಿನ ಸರೋವರ ಇರುವ ಸ್ಥಳ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ. ಭಾರತದಲ್ಲಿ ಸಾಕಷ್ಟು ಸರೋವರಗಳು ಕಂಡು ಬರ್ತವೆ, ಉಪ್ಪಿನ ನೀರು ಉಪ್ಪು ಸರೋವರಗಳು ಕಂಡು ಬರ್ತವೆ ಮತ್ತು ಸಿಹಿ ನೀರಿನ ಸರೋವರಗಳು ಕೂಡ ಕಂಡು ಬರ್ತವೆ. ಹಾಗಾದ್ರೆ ಸರೋವರ ಒಳಗಡೆ ಅತ್ಯಂತ ದೊಡ್ಡದಾದ ಸರೋವರ ಸುಪೀರಿಯರ್ ಸರೋವರ ಅಂತ ಕರಿತೀವಿ, ಅದು ನಮ್ಗೆ ಸೆಕೆಂಡರಿ. ಆದರೆ ನಮ್ಮ ಭಾರತದ ಅತಿ ದೊಡ್ಡ ಉಪ್ಪಿನ ಸರೋವರಪ್ಪ ಅಂದ್ರೆ ಸಾಂಬಾರ್ ಸರೋವರ ಅಂತ ಹೇಳಿ ಕರಿತೀವಿ. ಸಾಂಬಾರ್ ಸರೋವರ, ಇನ್ನು ಚಿಲ್ಕಾ ಸರೋವರ, ಇವೆಲ್ಲ ಉಪ್ಪು ನೀರಿನ ಸರೋವರಗಳು ಅಂತ ಕರಿತೀವಿ. ಹಾಗಾದ್ರೆ ಸಿಹಿ ನೀರಿನ ಸರೋವರಗಳು ಯಾವ ರೀ ಭಾರತ ದೇಶದಲ್ಲಿ ಅಂತ ಕ್ವಶನ್ಸ್ನ ಕೇಳಿದಾಗ, ಒಂದು ದಾಲ್ ಸರೋವರ, ದಾಲ್ ಸರೋವರ, ಇನ್ನೊಂದು ಇವು ದಾಲ್ ಸರೋವರ ಮತ್ತು ಉಲಾರ್ ಸರೋವರ ಅಂತ ಕಂಡು ಬರ್ತವೆ. ಇವು ಎಲ್ಲಿ ಕಂಡು ಬರ್ತವೆ ಅನ್ನೋದು ಗೊತ್ತಿರಬೇಕು. ಉಲಾರ್ ಸರೋವರ ಮತ್ತು ದಾಲ್ ಸರೋವರ ಇವು ಸಿಹಿ ನೀರಿನ ಸರೋವರಗಳು. ಇವು ಕಾಶ್ಮೀರ ಒಳಗಡೆ ಕಂಡು ಬರ್ತವೆ. ಜಮ್ಮು ಕಾಶ್ಮೀರ ಅಂತ ಕರಿತೀವಿ, ಹೌದಾ? ಕಾಶ್ಮೀರ ಕಣಿವೆಗಳಲ್ಲಿ, ಕಾಶ್ಮೀರದಲ್ಲಿ ಇವು ಕಂಡು ಬರುವಂಥ ಸರೋವರಗಳು ಅಂತೇಳಿ ನಾವು ರೈಟ್ ಆನ್ಸರ್ ಹಾಕಬೇಕು. ತೇಲಾಡುವ ಸರೋವರ ಅಂತ ಕರಿತೀವಿ, ಲೋಕ್ಟೆಕ್ ಸರೋವರ ಅಂತ ಕೂಡ ನೆನಪಿಡ್ರಿ, ತೇಲಾಡುವ ಸರೋವರ. ನೆಕ್ಸ್ಟ್ ಕ್ವಶನ್ಸ್, ಇತ್ತೀಚೆಗೆ ರಚಿಸಲಾದ ಕರ್ನಾಟಕದ ಹೊಸ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ನ ಕೇಳಿದ್ರು. ಹಾಗಾದ್ರೆ ಅವಾಗ ಕರೆಂಟ್ ನ್ಯೂಸಲ್ಲಿತ್ತು ಏನಪ್ಪಾ ಅಂದ್ರೆ ಕರ್ನಾಟಕದ ಹೊಸ ಜಿಲ್ಲೆ ಯಾವುದು ಅಂತೇಳಿ. ಕರ್ನಾಟಕದಲ್ಲಿ ಮೊದಲು ಮೂವತ್ತು ಜಿಲ್ಲೆಗಳಿದ್ದು ಮೂವತ್ತೊಂದನೇ ಜಿಲ್ಲೆನೇ ವಿಜಯನಗರ ಆಯಿತು. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಕನ್ಫ್ಯೂಸ್ ಆಗ್ತಿರ್ತದ ವಿಜಯನಗರ ವಿಜಯಪುರ ಅಕ್ಷರಗಳು ನೋಡ್ರಿ, ವಿಜಯ ವಿಜಯ ಮೂರು ಅಕ್ಷರ ಇರ್ತಾವೆ. ಪಟ್ಟಣ ನೀವು ಈ ಒಂದನೇ ಆಪ್ಷನ್ ಟಿಕ್ ಮಾಡಿಬಿಟ್ರಪ್ಪ ಈ ವಿಜಯನಗರ ವಿಜಯಪುರ ಇರ್ತದ. ಅದು ಸ್ವಲ್ಪ ಅಕ್ಷರಗಳನ್ನ ಓದಿ ಆನ್ಸರ್ನ ಮಾಡ್ರಿ, ವಿಜಯನಗರ ಮತ್ತು ವಿಜಯಪುರ. ಹಾಗಾದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ನಗರ ಇದ್ದಿದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಪುರ ಇದೆ ನಮ್ಮದು ಬಿಜಾಪುರ. ಹಾಂ, ವಿಜಯನಗರ ಬಳ್ಳಾರಿ ಜಿಲ್ಲೆಯಿಂದ ಏನಾಗ್ತದಪ್ಪ ಅಂದ್ರೆ ಇಬ್ಬಾಗಾಗಿ ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆಯಾಗಿ ಏನಾಗ್ತದಪ್ಪ ಅಂದ್ರೆ ಇದು ಘೋಷಣೆ ಆಗ್ತದೆ. ಇನ್ನು ಭಾರತದಲ್ಲಿರುವ ಒಟ್ಟು ರಾಜ್ಯಗಳು ಎಷ್ಟು ಅಂತೇಳಿ ನೋಡಿ, ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳಿದಾನೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೇಳಿದಾನೆ. ಹಾಗಾದ್ರೆ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದಾವೆ ಪ್ರಸ್ತುತವಾಗಿ, ಇಪ್ಪತ್ತೊಂಬತ್ತುಗಳು ಇರ್ತಿದ್ದು. ಬಟ್ ಜಮ್ಮು ಮತ್ತು ಕಾಶ್ಮೀರನ ಏನ್ ಮಾಡಿಬಿಟ್ರಪ್ಪ ಅಂದ್ರೆ ರಾಜಸ್ಥಾನದಿಂದ ತೆಗೆದೋಗುದು, ಅದನ್ನ ಕೇಂದ್ರಾಡಳಿತ ಪ್ರದೇಶನ್ನಾಗಿ ಮಾಡಿದ್ರು ಕಾಶ್ಮೀರ ಮತ್ತು ಲಡಾಖನ. ಹೀಗಾಗಿ ಅದು ರಾಜ್ಯದ ಸ್ಥಾನಮಾನವನ್ನು ಕಳ್ಕೊಳ್ತದೆ. ಹೀಗಾಗಿ ಪ್ರಸ್ತುತ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಕಂಡು ಬರ್ತವೆ. ಅತಿ ದೊಡ್ಡ ರಾಜ್ಯ ಅಂದ್ರೆ ರಾಜಸ್ಥಾನ, ಅತಿ ಚಿಕ್ಕ ರಾಜ್ಯ ಅಂದ್ರೆ ಗೋವಾ. ಜನಸಂಖ್ಯೆಯಲ್ಲಿ ಅಂದ್ರೆ ಮತ್ತು ಉತ್ತರ ಪ್ರದೇಶ ಆಗ್ತದೆ. ನೆಕ್ಸ್ಟ್, ಭಾರತದ ವಿಶ್ವವಿಖ್ಯಾತ ಆಟಗಾರ ಯಾರು? ಇಲ್ಲಿ ಕ್ವಶನ್ಸ್ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ. ಇಲ್ಲಿ ಭಾರತದಲ್ಲಿ ಎಲ್ಲರೂ ಇವರು ವಿಶ್ವ ವಿಶ್ವವಿಖ್ಯಾತ ಆಟಗಾರರೇ, ಆದರೆ ಭಾರತದ ಚೆಸ್ ಚಾಂಪಿಯನ್ ಅಂತೇಳಿ ಕೊಡಬೇಕಾಗಿತ್ತು, ಅಥವಾ ಚೆಸ್ನ ವಿಶ್ವವಿಖ್ಯಾತ ಆಟಗಾರ ಯಾರು ಅಂತ ಕ್ವಶನ್ಸ್ ಕೇಳಿದ್ರಪ್ಪ ಅಂದ್ರೆ ನಾವು ಅದಕ್ಕೆ right answer options B Vishwanath Anand ಅಂತ ಹಾಕ್ತಿದ್ದೀವಿ. ಇಲ್ಲಿ ಇರಲಿ ವಿಶ್ವವಿಖ್ಯಾತ ಆಟಗಾರ ಅಂತ ಕ್ವಶನ್ಸ್ ಕೇಳಿದಾನೆ, Vishwanath Anand is the right answer. Rahul ದ್ರಾವಿಡ್ನ ಭಾರತದ ಕ್ರಿಕೆಟ್ನ ವಾಲ್ ಆಫ್ ಕ್ರಿಕೆಟ್ ಅಂತ ಕರಿತೀವಿ, ಹ್ಮ್ ಕ್ರಿಕೆಟ್ನ ಗೋಡೆ ಅಂತ. ಇವರು ನಮ್ಮ ಕರ್ನಾಟಕದವ್ರು ಕೂಡ ವಿಶೇಷತೆ. ಇನ್ನು ವಿಶ್ವನಾಥ್ ಆನಂದ್ ಅವರು ಚೆಸ್ನಲ್ಲಿನೇ ಭಾಳ ಹೆಸರು ಮಾಡಿದಂಥ ವ್ಯಕ್ತಿ. ನೆಕ್ಸ್ಟ್, ಭಾರತ ಇರುವ ಖಂಡ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಭಾರತ ಇವೆಲ್ಲವೂ ಖಂಡಗಳೇ.
ಹಾಗಾದ್ರೆ ಭಾರತ ಅದ್ರೊಳಗಡೆ ಯಾವ ಖಂಡದಲ್ಲಿ ಬರ್ತದೆ? ಏಷ್ಯಾ ಖಂಡ, ಆಫ್ರಿಕಾ, ಯುರೋಪ್, ಆಸ್ಟ್ರೇಲಿಯಾ. ನಾವು ಯಾವ ಖಂಡದಲ್ಲಿ ಬರುವಂಥ ಜನಾಂಗಪ್ಪ ಅಂದ್ರೆ ಏಷ್ಯಾ ಖಂಡದಲ್ಲಿ ಬರುವಂಥ ಒಂದು ಜನ ಸಮುದಾಯ ನಮ್ಮದು ಭಾರತ. ಹೀಗಾಗಿ ಅತ್ಯಂತ ದೊಡ್ಡದಾದ ಖಂಡ ಅಂದ್ರೆ ಏಷ್ಯಾ ಖಂಡ ಅಂತ ಕರಿತೀವಿ. ಅತ್ಯಂತ ಚಿಕ್ಕದಾದ ಖಂಡ ಅಂದ್ರೆ ಆಸ್ಟ್ರೇಲಿಯಾ ಖಂಡ ಅಂತ ಕರಿತೀವಿ. ಕಗ್ಗತ್ತಲೆ ಖಂಡ, ಕಪ್ಪು ಖಂಡ ಅಂತೇಳಿ ಆಫ್ರಿಕಾ ಖಂಡವನ್ನು ಕರಿತೀವಿ. ಇನ್ನು ಅದರ ನಂತರ ಯುರೋಪ್ ಖಂಡ ಕೂಡ ಸಾಕಷ್ಟು ಇಲ್ಲಿ ಬ್ರಿಟಿಷರಾಗಲಿ ಇವರು ಯುರೋಪಿಯನ್ನರ್ ಅಂತ ಕರಿತಾ ಬರ್ತೈತೆ, ಅವರೆಲ್ಲ ಬರುವಂಥ ಖಂಡಗಳು ಈ ಯುರೋಪ್ ಖಂಡ. ಶ್ವೇತಖಂಡ ಅಂದ್ರೆ ಅಂಟಾರ್ಟಿಕಾ. ನೆಕ್ಸ್ಟ್, ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ. ಅದರಲ್ಲಿ ರಾಮನಗರದಲ್ಲಿ ರೇಷ್ಮೆ ಉತ್ಪಾದನಾ ಕೇಂದ್ರ ಕಂಡು ಬರ್ತದೆ. ರಾಮನಗರ ಆಗಲಿ, ಮೈಸೂರು ಆಗಲಿ, ಈ ಸೈಡೆಲ್ಲ ಏನಾಗ್ತದಪ್ಪ ಅಂದ್ರೆ ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದನೆ ಮಾಡ್ತಾರೆ. ಕರ್ನಾಟಕ is the ರೇಷ್ಮೆ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ನೆಕ್ಸ್ಟ್, ಫುಟ್ಬಾಲ್ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದು ಫುಟ್ಬಾಲ್ದಲ್ಲಿ ಎಷ್ಟು ಜನ ಆಟಗಾರರು ಇರ್ತಾರೆ? ಟೋಟಲ್ ಆಗಿ ಹನ್ನೊಂದು ಜನ ಆಟಗಾರರು ಇರ್ತಾರೆ. ಒಂದು ಕ್ರಿಕೆಟ್ ಟೀಮ್ನಲ್ಲಿ ಕೂಡ ಹನ್ನೊಂದು ಜನ ಇರ್ತಾರೆ. ಫುಟ್ಬಾಲ್ ಆಟದಲ್ಲಿ ಕೂಡ ಹನ್ನೊಂದು ಜನ ಇರ್ತಾರೆ. ಕಬಡ್ಡಿ ಆಟದಲ್ಲಿ ಏಳು ಜನ ಇರ್ತಾರೆ. ವಾಲಿಬಾಲ್ದಲ್ಲಿ ಆರು ಜನ. ಈ ಥರ ಒಂದಿಷ್ಟು ಇಂಪಾರ್ಟೆಂಟ್ ಆಟಗಳಿರ್ತಾವಲ್ಲ, ಯಾವ್ಯಾವ ಆಟದಲ್ಲಿ ಎಷ್ಟೆಷ್ಟು ಜನ ಇರ್ತಾರೆ ಅನ್ನೋದು ನಿಮ್ಗೊಂದಿಷ್ಟು ಗೊತ್ತಿರಬೇಕು. ಅವು ಗೊತ್ತಿದ್ದಪ್ಪ ಅಂದ್ರೆ ಯಾವುದಾದ್ರೂ ಒಂದು ಕ್ವಶನ್ಸ್ನ ಕೇಳಿ ನಿಮ್ಗೆ ಆನ್ಸರ್ಸ್ಗಳನ್ನು ಮಾಡ್ತೀರಿ. ನೆಕ್ಸ್ಟ್, ಎರಡಕ್ಕಿಂತ ಹೆಚ್ಚು ತಲೆಮಾರಿನ ಸದಸ್ಯರು ಒಟ್ಟಾಗಿ ವಾಸಿಸುವ ಕುಟುಂಬನ ಯಾವ ಕುಟುಂಬ ಅಂತ ಕರೀತಾರೆ? ಎರಡಕ್ಕಿಂತ ಹೆಚ್ಚು ಅಂದರೆ ಅಜ್ಜ, ಅಜ್ಜಿ, ತಂದೆ, ತಾಯಿ, ಮಗ, ಮಗಳು, ಈ ಥರ ಎರಡಕ್ಕಿಂತ ಹೆಚ್ಚು ತಲೆಮಾರುಗಳು ಒಂದೇ ಮನೆಯಲ್ಲಿ ಅಥವಾ ಒಟ್ಟಾಗಿ ವಾಸಿಸಿದ್ರಪ್ಪ ಅಂದ್ರೆ ಅವ್ರನ್ನ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೇವೆ. ವಿಭಕ್ತ ಕುಟುಂಬ ಅಂದ್ರೇನು? ಒಂದು ಎರಡು ತಲೆಮಾರಿಗಿಂತ ಕಡಿಮೆ ಇರಬೇಕು. ಅಂದರೆ ತಂದೆ, ತಾಯಿ, ಮಗ, ಮಗಳು ಇಷ್ಟೇ. ಒಂದು ನಾಲ್ಕು ಜನ, ಐದು ಜನ ಇದ್ರಪ್ಪ ಅಂದ್ರೆ ಅದನ್ನ ವಿಭಕ್ತ ಕುಟುಂಬ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ದಟ್ಟವಾದ ಕಾಡು ಅಥವಾ ಪರ್ವತ ಪ್ರದೇಶಗಳಲ್ಲಿ ವಾಸಿಸುವ ಕುಟುಂಬಗಳ ಸಮುದಾಯವನ್ನ ಯಾವ ಸಮುದಾಯ ಅಂತ ಕರಿತೀವಿ? ಇಲ್ಲಿ ಕುಟುಂಬದ ಒಳಗಡೆ ಸಮುದಾಯದ ವಿಧಗಳಂತ ಬರ್ತವೆ. ಗ್ರಾಮೀಣ ಸಮುದಾಯ, ನಗರ ಸಮುದಾಯ ಮತ್ತು ಬುಡಕಟ್ಟು ಸಮುದಾಯ. ಇಲ್ಲಿ ಅರಣ್ಯಗಳಲ್ಲಿ ಅದೆಲ್ಲ ವಾಸ ಮಾಡೋದು, ಪರ್ವತಗಳಲ್ಲಿ ವಾಸ ಮಾಡುವಂಥ ಸಮುದಾಯ ಯಾವುದಪ್ಪ ಅಂದ್ರೆ ಬುಡಕಟ್ಟು ಸಮುದಾಯ ಅಂತ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಬುಡಕಟ್ಟು ಸಮುದಾಯಗಳು ಕಂಡು ಬರ್ತವೆ. ಸಿದ್ದಿ ಬುಡಕಟ್ಟು ಜನಾಂಗ, ಸೋಲಿಗ ಬುಡಕಟ್ಟು ಜನಾಂಗ, ಹಕ್ಕಿ ಪಿಕ್ಕಿ, ನೆಕ್ಸ್ಟ್ ಜೇನು ಕುರುಬರು, ಕಾಡು ಕುರುಬರು, ಈ ಥರ ಸಾಕಷ್ಟು ಜನ ಏನಾಗ್ತಾರಪ್ಪ ಅಂದ್ರೆ ಬುಡಕಟ್ಟು ಸಮುದಾಯದಲ್ಲಿ ಬರ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಬಿಸ್ಮಿಲ್ಲಾ ಖಾನ್ ನುಡಿಸುತ್ತಿದ್ದ ಸಂಗೀತದ ವಾದ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಬಿಸ್ಮಿಲ್ಲಾ ಖಾನ್ ಅವರು ಶಹನಾಯಿ ಅಂತೇಳಿ ಬರ್ತದೆ. ಆ ಶಹನಾಯಿನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಇವರು ಸಂಗೀತದ ವಾದ್ಯವನ್ನ ಊದ್ತಾ ಇದ್ರು. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನೋಡಿ, ಕರೆಂಟ್ ಅಫೇರ್ಸ್ ರಿಲೇಟೆಡು ಯಾರಾದರೂ ಪ್ರಮುಖ ವ್ಯಕ್ತಿಗಳೇನಾದರೂ ಮರಣ ಹೊಂದಿದಾಗ ಅವ್ರ ಮೇಲೇನೂ ಕೂಡ ಕ್ವಶನ್ಸ್ಗಳು ಆಗ್ತಾವ ಅನ್ನೋದು ಗೊತ್ತಿರಬೇಕು. ವೃಕ್ಷ ಮಾತೆ ಎಂದು ಕರೆಸಿಕೊಂಡಿರುವ ಮಹಿಳೆ ಯಾರು? ಈಗ ಇತ್ತೀಚೆಗೆ ಒಬ್ಬರು ವೃಕ್ಷ ಮಾತೆ ಅಂದ್ರೆ ಎರಡನೇ ವೃಕ್ಷ ಮಾತೆ ಅಂತ ಕರಿತೀವಿ, ತುಳಸಿಗೌಡ ಅವರು ನಿಧನ ಹೋದರು. ಬಟ್ ಇಲ್ಲಿ ಇವ್ರ ಮೇಲೆ ಒಂದು ಕ್ವಶನ್ಸ್ ಕೇಳಿದಾರೆ, ವೃಕ್ಷ ಮಾತೆ ಅವ್ರೊಳಗೆ ಆಪ್ಷನ್ಸ್ ಇಲ್ಲ. ಇಲ್ಲಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆ ಅಂತ ಹೇಳಿ ಕರಿತೀವಿ. ಒನಕೆ ಓಬವ್ವ ಇವ್ರಿಗೆ ಹೈದರಾಲಿ ಸೈನಿಕರ ವಿರುದ್ಧ ಹೋರಾಟ ಮಾಡಿದಂಥ ಒಬ್ಬ ಪ್ರಮುಖವಾದ ಮಹಿಳೆ ಅಂತೇಳಿ ಕರಿತೀವಿ. ಇನ್ನು ಕೆಳದಿ ಚೆನ್ನಮ್ಮನು ಕೂಡ ಸಾಕಷ್ಟು ಹೋರಾಟಗಳು ಮಾಡಿದಂಥ ಹೆಣ್ಣು ಮಗಳು. ಇನ್ನು ಶಕುಂತಲಾ ದೇವಿ ಮಾನವ ಕಂಪ್ಯೂಟರ್ ಅಂತ ಕೂಡ ಇವ್ರನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ನೀರನ್ನ ಬೆಳೆಯ ಬೇರುಗಳಿಗೆ ನೇರವಾಗಿ ತಲುಪಿಸುವ ನೀರಾವರಿ ಪದ್ಧತಿಯನ್ನ ಯಾವ ಪದ್ಧತಿ ಅಂತೇಳಿ ಕರೀತಾರೆ? ನೀರನ್ನ ಬೇರುಗಳ ಬೇರುಗಳ ಮೂಲಕ ಸೀದಾ ನೇರವಾಗಿ ಬೇರಿಗೆ ಹೋಗಿ ತಲುಪುವಂಥ ಆ ನೀರಾವರಿ ಪದ್ಧತಿಯನ್ನ ನಾವು ಯಾವ ನೀರಾವರಿ ಪದ್ಧತಿ ಅಂತ ಕರಿತೀವಪ್ಪ ಅಂದ್ರೆ ಹನಿ ನೀರಾವರಿ ಅಂತೇಳಿ ಕರಿತೇವೆ. ಹ್ಮ್ ಡ್ರಿಪ್ ಇರಿಗೇಷನ್ಸ್ ಕೂಡ ಒಳಗಡೆ ಇದು ಬರ್ತದೆ. ಸಿಂಪಡಿಸುವ ಅಂದ್ರೆ ಸ್ಪ್ರಿಂಕ್ಲರ್, ಸ್ಪ್ರಿಂಕ್ಲರ್ ಮ್ಯಾಗ ಹೋಗ್ತಪ್ಪ ಅಂದ್ರೆ ನೀರು ಒಂದೊಂದು ಬೆಳೆಗಳಿಗೆ ಸಿಡಿಬೋದು, ಸಿಡಿದೇ ಇರ್ಬೋದು. ಬಟ್ ಬೆಳೆಯ ಬೇರುಗಳಿಗೆ ನೇರವಾಗಿ ಹೋಗ್ತಪ್ಪ ಅಂದ್ರೆ ಹನಿ ನೀರಾವರಿ. ಇದು ಅತ್ಯಂತ ಕಡಿಮೆ ಆ, ಖರ್ಚಿನಲ್ಲಿನೇ ಮತ್ತು ಕಡಿಮೆ ನೀರಿನ ಹಾಳುವರಿ ಏನಾಗ್ತದೆ, ಸಾಕಷ್ಟು ಎಲ್ಲ ಬೆಳೆಗಳಿಗೆ ಏನಾಗ್ತದಪ್ಪ ಅಂದ್ರೆ ನೀರು ಸಿಗ್ತದೆ. ಕಾಲುವೆ ನೀರಾವರಿ ಒಳಗಡೆ ಸಾಕಷ್ಟು ಏನಾಗ್ತದಪ್ಪ ಅಂದ್ರೆ ನೀರು ಪೋಲಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಕೆಂಪು ದೀಪವು ಏನನ್ನು ಸೂಚಿಸುತ್ತದೆ ಅಂತ ಕ್ವಶನ್ಸ್ ಕೇಳಿದಾರೆ. ಇಲ್ಲಿ ಒಂದು ಟ್ರಾಫಿಕ್ ದೀಪ ಆ, ಸಿಗ್ನಲ್ಗಳಲ್ಲಿ ಕೆಂಪು ರೆಡ್ ಲೈಟ್ ಬಿತ್ತಪ್ಪ ಅಂದ್ರೆ ಏನನ್ನು ಸೂಚಿಸ್ತದಪ್ಪ ಅಂದ್ರೆ ನಿಲ್ಲಲು. ಟ್ರಾಫಿಕ್ ಸಿಗ್ನಲ್ದಾಗ ಕೆಂಪು ದೀಪ ಹತ್ತಪ್ಪ ಅಂದ್ರೆ ಅದಕ್ಕೆ ಏನಾಗ್ತಪ್ಪ ಅಂದ್ರೆ ಸ್ಟಾಪ್ ಆಗ್ಬೇಕು. ಎಲ್ಲೋ ಬಿತ್ತಪ್ಪ ಅಂದ್ರೆ ರೆಡಿ ಆಗ್ಬೇಕು, ಗ್ರೀನ್ ಬಿತ್ತಪ್ಪ ಅಂದ್ರೆ ನೀವೇನ್ಬೇಕಪ್ಪ ಅಂದ್ರೆ ಚಲಿಸ್ಬೇಕು. ನೆಕ್ಸ್ಟ್, ಜಲ ಸಾರಿಗೆಯಲ್ಲಿ ಬಳಸುವ ವಾಹನ ಯಾವುದು ಅಂತ ಕ್ವಶನ್ಸ್ ಇದೆ. ಜಲ ಸಾರಿಗೆಯಲ್ಲಿ ಹೆಲಿಕಾಪ್ಟರ್, ರೈಲ ಅಂತೂ ಬಳಸಕ್ಕೆ ಸಾಧ್ಯ ಇಲ್ಲ, ಬಸ್ ಅಂತೂ ಹೋಗಲ್ಲ, ಹ್ಮ್ ಹಡಗು ಒಂದೇ ಹೋಗಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಸಿಂಪಲ್ ಕ್ವಶನ್ಸ್, ಎಲ್ಲರೂ ಆನ್ಸರ್ಸ್ಗಳನ್ನ ಮಾಡ್ತಾರೆ. ನೆಕ್ಸ್ಟ್, ಹಾ ಜಯ ಭಾರತ. ಮೊನ್ನೆ ಆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ರಾಷ್ಟ್ರಗೀತೆ ಬರೆದವರು ಯಾರು ಅಂತ ಕ್ವಶನ್ಸ್ ಕೇಳಿದ್ರು. ಅಲ್ಲಿ ನಾಡಗೀತೆ ಬರೆದವರು ಯಾರು ಅಂತ ಕ್ವಶನ್ಸ್ನ ಆನ್ಸರ್ ಹೇಳಿದೆ ನಾನು. ಅದೇ ಕ್ವಶನ್ಸ್ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಮತ್ತೆ ಬಂದಿದೆ. ಹಾಗಾದ್ರೆ ಜಯ ಭಾರತ ಜನನಿಯ ತನುಜಾತ ಗೀತೆಯನ್ನ ರಚಿಸಿದವರು ಯಾರಪ್ಪ ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅಂತೇಳಿ ನಾವು ಕರಿತೀವಿ. ನಿಸಾರ್ ಅಹ್ಮದ್ ಕ್ವಶನ್ ಕ್ವಶನ್ಸ್ ಕೇಳಿದ್ರು. ನಿಸಾರ್ ಅಹ್ಮದ್ ಅವರು ಏನು ಬರ್ದಾರ ಅನ್ನೋದು ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಹೇಳಿದ. ಏನಪ್ಪಾ ಅಂದ್ರೆ ನಿತ್ಯೋತ್ಸವ ಕವಿ ಅಂತ ಹೇಳಿ ಕರಿತೀವಿ. ಜೋಗದ ಸಿರಿ ಬೆಳಕಿನಲ್ಲಿ ಈ ಸ ಆ ಗೀತೆಯನ್ನು ಬರೆದಂತ ವ್ಯಕ್ತಿ. ಇನ್ನು ಚಂದ್ರಶೇಖರ್ ಕಂಬ ಇವರು ಕರ್ನಾಟಕದ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಂಡ ತಂದುಕೊಟ್ಟಂತ ಎಂಟನೇ ಕವಿಗಳು ಅಂತ ಕೂಡ ಕರಿತೀವಿ. ಮುಂಗೋಳಿ ಕೂಗ್ಯಾವ ಮೂಡಾನ ಬೆಳಗ್ಗೆ ಹ್ಮ್ ಆ ಥರ ಜೋಕುಮಾರ ಸ್ವಾಮಿ ಸಾಕಷ್ಟು ನಾಟಕಗಳನ್ನ ಪದ್ಯಗಳನ್ನ ಇವರು ಕೂಡ ಬರೆದಿದ್ದಾರೆ. ಪು ತಿ ನರಸಿಂಹಾಚಾರ್ಯರು ಕೂಡ ಒಬ್ಬರು ಪ್ರಸಿದ್ಧವಾದಂಥ ಲೇಖಕರು.
ನೆಕ್ಸ್ಟ್ ಥಾಮಸ್ ಅಲ್ವಾ ಎಡಿಸನ್, ಇದು ಫಿಕ್ಸ್ ಕ್ವಶನ್ಸ್ ಇದು. ಥಾಮಸ್ ಅಲ್ವಾ ಎಡಿಸನ್ಸ್ ಏನನ್ನು ಕಂಡುಹಿಡಿದ್ರು ಅಥವಾ ಅನ್ವೇಷಿಸ ಅನ್ವೇಷಿಸಿದಂಥ ಸಾಧನ ಯಾವುದು ಅಂತ ಕ್ವಶನ್ಸ್ ಇದೆ. ಇವು ನಾಲ್ಕು ಹೇಳ್ಬಿಡ್ತೀನಿ, ನೆನಪಿಟ್ಕೊಂಡ್ಬಿಡ್ರಿ. ಥಾಮಸ್ ಅಲ್ವಾ ಎಡಿಸನ್ ಅವರು ಕಂಡು ಹಿಡಿದಿದ್ದೇನಪ್ಪ ಅಂದ್ರೆ ಬಲ್ಬ್. ಸೂರ್ಯನಿಂದ ಎಷ್ಟು ಪ್ರಕಾಶಮಾನವಂಥ ಬೆಳಕನ್ನು ನೀಡಿದ್ರು ಅಷ್ಟೇ ಪ್ರಮುಖವಾದಂಥ ವ್ಯಕ್ತಿ, ಕತ್ತಲಲ್ಲಿ ಬೆಳಕು ನೀಡಿದಂಥ ವ್ಯಕ್ತಿ ಈತ ಥಾಮಸ್ ಅಲ್ವಾ ಎಡಿಸನ್ ವಿದ್ಯುತ್ ಬಲ್ಪನ್ನು ಕಂಡುಹಿಡ್ತಾನೆ. ಇನ್ನು ರೇಡಿಯೋ ಕಂಡು ಹಿಡಿದವರು ಅಂತೇಳಿ ಸಾಕಷ್ಟು ಸಲ ಕ್ವಶನ್ಸ್ನ ಕೇಳಿದಾರೆ, ಮಾರ್ಕೋನಿ ಅಂತೇಳಿ. ರೇಡಿಯೋ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಮಾರ್ಕೋನಿ ಅಂತೇಳಿ ನೆನ್ಪಿಡ್ರಿ. ನೆಕ್ಸ್ಟ್ ಟೆಲಿವಿಷನ್, ಟಿ ವಿ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಜೆ ಎಲ್ ಬೇರ್ಡ್ ಅಂತ ಕರಿತೀವಿ, ಜೆ ಎಲ್ ಬೇರ್ಡ್. ಇವೆಲ್ಲ ನೀವು ಮನೆ ಒಳಗಡೆ ಬಳಸುವಂಥ ಸಾಧನಗಳು, ಟಿ ವಿ ಅದೆಲ್ಲ ಬಳಸ್ತಿರ್ತಿರ್ತಲ್ಲ, ಟೆಲಿವಿಷನ್ ಅಂತ ಕರಿತೀವಿ. ದೂರವಾಣಿ, ದೂರವಾಣಿನ ಕಂಡು ಹಿಡಿದವ್ರು ಯಾರಪ್ಪ ಅಂದ್ರೆ ಗ್ರಹಾಂ ಬೆಲ್ ಅಂತ ಕರಿತೀವಿ, ಗ್ರಹಾಂ ಬೆಲ್. ಗ್ರಹಾಂ ಬೆಲ್ ಕೂಡ ಈ ದೂರವಾಣಿಯನ್ನ ಕಂಡುಹಿಡಿತಾರೆ. ಇವೆಲ್ಲ ಕ್ವಶನ್ಸ್ ಒಂದಿಲ್ಲ ಒಂದು ಎಕ್ಸಾಮ್ಸ್ನ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕಂಪ್ಯೂಟರ್ ಕಂಡು ಹಿಡಿದವರು ಚಾರ್ಲ್ಸ್ ಬ್ಯಾಬೇಜ, ಈ ಥರ ನೆನಪಿಟ್ರಿ. ಸೂಕ್ಷ್ಮದರ್ಶಕನ ಕಂಡು ಹಿಡಿದವ ಲೆವೆನ್ ಹಾಕ ಅಂತೇಳಿ ಸಾಕಷ್ಟು ಬರ್ತಾರೆ. ಇವಂದಿಷ್ಟು ನಾಲ್ಕೈದು ನೆನಪಿಟ್ರೆ ಸಾಕು, ನೀವು ಒಂದಲ್ಲ ಆನ್ಸರ್ಸ್ಗಳನ್ನ ಗುರುತಿಸ್ತೀರಿ. ಇನ್ನು ಕೊನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇದು, ಸಣ್ಣ ಹುಡುಗರು ಹೇಳ್ತಾರೆ. ಆಪ್ಷನ್ ಸಿ ನವಿಲು is the right answer ಆಗ್ತದೆ. ಈ ಥರ ಪ್ರಮುಖವಾದಂಥ ಪ್ರಶ್ನೆಗಳನ್ನೇ ಇವೆಲ್ಲ ಅಫಿಷಿಯಲ್ ಕ್ವಶನ್ಸ್ ಸರ್. ಇಷ್ಟು ಕ್ವಶನ್ಸ್ ಈಸಿ ಕೇಳ್ತಾನೆ, ಬೇಕಾದ್ರೆ ಚೆಕ್ ಮಾಡಿರಿ. ಎರಡು ಸಾವಿರದ ಇಪ್ಪತ್ತೆರಡರ ಮುರಾರ್ಜಿ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಇವೇ ಕ್ವಶನ್ಸ್ಗಳಿದಾವೆ. ಯಾಕಪ್ಪ ಅಂದ್ರೆ ಇವಿಷ್ಟು ಇಷ್ಟು ಈಸಿ ಕ್ವಶನ್ಸ್ಗಳನ್ನೇ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಈ ಆದರ್ಶ ವಿದ್ಯಾಲಯ ಆಗಲಿ ಮುರಾರ್ಜಿ ದೇಸಾಯಿ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವೆಲ್ಲ ಒಂದೇ ಸೈಡ್ ಒಂದೇ ಚಾನಲ್ ಒಳಗಡೆ ಸೀರಿಯಲ್ ಆಗಿ ಎಲ್ಲ ವಿಷಯಗಳನ್ನು ಕವರ್ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲ ವಿಡಿಯೋಗಳನ್ನು ಹೋಗಿ ಚೆಕ್ ಮಾಡ್ಕೊಳ್ರಿ, ಇವು ಎಕ್ಸಾಮ್ಸ್ ಬಂದೇ ಬರ್ತವೆ. ಓಕೆ, ಧನ್ಯವಾದಗಳು.